ಫಸ್ಟ್ ಮಾರ್ಕೆಟಿಗೆ ಹೋಗೋದಕ್ಕಿಂತ ಮೊದಲು ನಾವು ಇಲ್ಲಿ ಕುತುಬ್ ಮಿನಾರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಟೈಮ್ ಫ್ರೀ ಟೈಮ್ ಇತ್ತು, ಅದಕ್ಕಾಗಿ ಕುತುಬ್ ಮಿನಾರ್ ಒಂದು ನೋಡ್ಕೊಂಡು ಹೋಗೋಣ ಅಂತ ಹೇಳುವಂಥ ಉದ್ದೇಶದಿಂದ ಕುತುಬ್ ಮಿನಾರ್ ಕಡೆಗೆ ಹೋಗ್ತಾ ಇದ್ದೀವಿ. ಜೊತೆಗೆ ಮುಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಕಾರಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವೇನಾದರೂ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ನಾವು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮಗೆ ಅದು ಈಸಿಯಾಗಿ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ನಾನಿವತ್ತು ಕುತುಬ್ ಮಿನಾರ್ಗೆ ಹೋಗಿ ಕುತುಬ್ ಮಿನಾರ್ನ ವಿಶೇಷತೆ ಬಗ್ಗೆ, ಅಲ್ಲಿಯ ವಿಚಾರಗಳನ್ನು ನಿಮಗೆ ಸ್ವಲ್ಪ ತೋರಿಸ್ತಾ ಹೋಗ್ತೇನೆ. ಯಾಕಂದರೆ ನನ್ನ ವೀಕ್ಷಕರಿಗೆ ನಾನು ವಿಡಿಯೋ ಮಾಡಿ ತೋರಿಸೋದು ನನ್ನ ಕರ್ತವ್ಯ. ನಾನು ಎಲ್ಲೆಲ್ಲಿ ಹೋಗ್ತೇನೆ, ಅಲ್ಲಿ ಹೋದಾಗ ಹೊಸ ಹೊಸ ಪ್ಲೇಸ್ಗೆ ತಲುಪಿದಾಗ, ಯಾಕಂದರೆ ಎಲ್ರಿಗೂ ನಾವು ಅಂದ್ಕೊಂಡ ರೀತಿಯಲ್ಲಿ ಎಲ್ಲ ಪ್ಲೇಸಿಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಕೂಡ ನಾನು ಕುತುಬ್ ಮಿನಾರ್ಗೆ ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ, ಬಟ್ ಆವಾಗ ಚಾನಲ್ ಇತ್ತು, ಆದರೂ ನಾನು ವಿಡಿಯೋ ಮಾಡಿರಲಿಲ್ಲ. ಬಟ್ ಇವತ್ತು ನಾನು ಚಾನಲ್ ಇಟ್ಕೊಂಡು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತೇನೆ, ಆಯಿತಾ? ಇವತ್ತು ಕೆಲವೊಂದು ಮಾಹಿತಿಯನ್ನು ಕೂಡ ಹಂಚಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಬನ್ನಿ, ನಾವು ಕುತುಬ್ ಮಿನಾರ್ ಕಡೆಗೆ ಪ್ರಯಾಣ ಬೆಳೆಸೋಣ. ಹಾಗೆ ನಾವು ಇಲ್ಲಿ ಬಂದಾಗ ನಮಗೆ ಹಾವೇರಿ ಅಂದರೆ ನಮ್ಮ ಕರ್ನಾಟಕ ಪೊಲೀಸಲ್ಲಿ ವರ್ಕ್ ಮಾಡ್ತಾ ಇರುವಂಥವ್ರು ಹಾವೇರಿಯವರು ನಮಗೆ ಇಲ್ಲಿ ಪರಿಚಯ ಆದರು. ಅವರನ್ನು ಕೂಡ ಮಾತನಾಡಿಸಿದ್ವಿ. ನಮ್ಮ ರಾಷ್ಟ್ರ ರಾಜಧಾನಿಗೆ ಬಂದಾಗ ನಮಗೆ ನಮ್ಮ ಊರಿನವರು ಸಿಗೋದು ಅಂತ ಹೇಳಿದ್ರೆ ಒಂಥರ ಖುಷಿ ಅಲ್ಲ. ಕನ್ನಡ ಕನ್ನಡಿಗರು ಸಿಗ್ತಾರೆ ಅಂತ ಹೇಳುವಾಗ ನಾವು ಮತ್ತು ಸ್ಪೆಷಲಾಗಿ ಮಾತನಾಡಿಸ್ತಾ ಇರ್ತೀವಲ್ಲ, ಹಾಗೆ ಇಲ್ಲಿ ಸಿಕ್ಕಿದ್ರು. ಹಾಗೆ ನಾನು ಇಲ್ಲಿ ಕುತುಬ್ ಮಿನಾರ್ಗೆ ಬಂದೆ. ಕುತುಬ್ ಮಿನಾರಲ್ಲಿ ನಾವು ಒಳಗಡೆ ಬರಬೇಕಂದ್ರೆ ಅಲ್ಲಿ ಮೂವತ್ತೈದು ರೂಪಾಯಿ ಟಿಕೆಟ್ ಐತಾ, ಅಂದರೆ ಎ ಟಿ ಎಮ್ ಕಾರ್ಡ್ ಇದ್ದರೆ, ಇಲ್ಲಾಂದರೆ ನಲ್ವತ್ತು ರೂಪಾಯಿ ಕ್ಯಾಶಲ್ಲಿ ಕೊಡೋದಿದ್ರೆ ನಲ್ವತ್ತು ರೂಪಾಯಿ. ಇಲ್ಲಿ ಕೂಡ ಡಿಜಿಟಲ್ ಇದಕ್ಕೇ ಹೆಚ್ಚು ಮಾನ್ಯತೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಫಾರಿನ್ಸಿಗೆ ಮಾತ್ರ ಆರುನೂರು ರೂಪಾಯಿ ಐತೆ. ಇಲ್ಲಿ ಕುತುಬ್ ಮಿನಾರಲ್ಲಿ ಎಂಟ್ರಿ ಫೀಸ್ ಆರುನೂರು ರೂಪಾಯಿ ಫಾರಿನ್ಸಿಗೆ, ನಮ್ಮ ಭಾರತೀಯರಿಗೆ ಮಾತ್ರ ರೇಟ್ ಕಡಿಮೆ ಇರೋದು. ಇದು ನೋಡಿ ಕುತುಬ್ ಮಿನಾರ್, ಕುತುಬ್ ಮಿನಾರ್ನ ಎಂಟ್ರಿಯಲ್ಲಿರುವಂಥದ್ದು ನಾನು ಇಲ್ಲಿ ನೋಡಿ, ನನ್ನ ಎದುರುಗಡೆ ಕಾಣ್ತಾ ಇರುವಂಥದ್ದು ಇದು ಕುತುಬ್ ಮಿನಾರ್. ಇದು ಇದು ಅದರ ಕೆಳಗಡೆ ಭಾಗಕ್ಕೆ ಹೋಗಿ ನೋಡಬೇಕಂದ್ರೆ, ಮೇಲ್ಗಡೆ ನೋಡ್ಬೇಕಂದ್ರೆ ಅದು ಬಿದ್ದಾಗೆ ಕಾಣುತ್ತಂತೆ. ನೋಡಿ, ನಿಮಗೆ ಇದನ್ನು ತೋರಿಸ್ತೀನಿ ಅಲ್ಲಿ ಹೋಗಿ, ಹತ್ತಿರಕ್ಕೆ ಹೋಗಿ ನಾನು. ಅದು ನಮಗೆ ಏನು ಗೊತ್ತಾ, ನಮ್ಮ ಮೈಸೂರಲ್ಲಿರುವಂತಹ ಚಾಮುಂಡಿ ಬೆಟ್ಟದಲ್ಲಿರುವಂಥ ದೇವಸ್ಥಾನ ಏನಿದೆ, ಆ ದೇವಸ್ಥಾನದಲ್ಲಿ ಕೆಳಗ ಭಾಗದಲ್ಲಿ ನಿಂತು ನೋಡಿದಾಗ ಒಂಥರ ಅದು ಮೈ ಮೇಲೆ ಬಿದ್ದಾಗೆ ಆ ಒಂದು ಅನುಭವ ಆಗುತ್ತೆ. ಇಲ್ಲಿ ಕೂಡ ಅದೇ ರೀತಿ, ಅಂದರೆ ಹೈಟ್ ಇರುವಂತಹ ಕಟ್ಟಡಗಳು ಈ ರೀತಿ ಬರುವಂಥದ್ದು ಸಾಮಾನ್ಯ ಅದು. ಮತ್ತು ಇದನ್ನು ಇದು ವಿಶ್ವ ಪರಂಪರೆಯ ತಾಣ ಅಂತ ಹೇಳ್ಕೊಂಡು ಇದಕ್ಕೆ ಯುನೆಸ್ಕೋ ಕೂಡ ತೊಂಬತ್ತ ಮೂರರಲ್ಲಿ ಇದಕ್ಕೆ ವಿಶ್ವ ಮಾನ್ಯತೆ ಕೂಡ ನೀಡಿದೆ ಆಯಿತಾ. ಈ ಒಂದು ಪ್ಲೇಸ್ಗೆ, ಕುತುಬ್ ಮಿನಾರಿಗೆ ತೊಂಬತ್ತ ಮೂರರಲ್ಲಿ ಇದಕ್ಕೆ ವಿಶ್ವ ಪರಂಪರೆ ತಾಣ ಅಂತ ಹೇಳುವಂಥ ಮಾನ್ಯತೆಯನ್ನು ಕೂಡ ನೀಡಿದೆ. ಇದು ನೋಡಿ, ಇದು ನೋಡಿ, ಒಂದ್ಸಲನಾದರೂ ಬರಬೇಕಾಯ್ತಾ ಇಲ್ಲಿ ಕುತುಬ್ ಮಿನಾರ್ಗೆ. ಡೆಲ್ಲಿಗೆ ಬಂದಾಗ ನಾವು ಡೆಲ್ಲಿಯಲ್ಲಿ ನೋಡಲಿಕ್ಕೆ ಹಲವು ಪ್ಲೇಸ್ಗಳಿವೆ. ಪಾರಂಪರಿಕ ತಾಣ ಆಗಿರ್ಬೋದು, ಅಂದರೆ ಈ ಹಿಂದಿನ ಪುರಾತನ ಕಟ್ಟಡಗಳು ಕೂಡ ಇವೆ. ಇದನ್ನೆಲ್ಲ ಒಂದೊಂದು ಸಲನಾದರೂ ನಾವು ನಮ್ಮ ಲೈಫಲ್ಲಿ ನೋಡಬೇಕು. ಏನಿಲ್ಲ ಅಂದರೂ ಫೋಟೋದಲ್ಲೋ ವೀಡಿಯೋದಲ್ಲಿ ನೋಡೋದಕ್ಕಿಂತ ಒಂದು ಸಲನಾದರೂ, ಯಾಕಂದರೆ ಡೆಲ್ಲಿಗೆ ಬರಬೇಕಂದ್ರೆ ಹೆಚ್ಚೇನು ಖರ್ಚೇನಿಲ್ಲ. ನಾವು ಅಂದ್ಕೊಳ್ಳೋ ಅಷ್ಟು ಅಷ್ಟು ಖರ್ಚಿದೆ ಇಷ್ಟು ಖರ್ಚಿದೆ ಅಂತ, ಇಲ್ಲಾಂದರೆ ಡೆಲ್ಲಿ ಅಂತ ಹೇಳಿದರೆ ಭಯ ಅದು ಇದು ಅಂತ, ಅದೇನಿಲ್ಲ. ಪ್ಯಾಕೇಜ್ ಟೂರ್ ಸಿಗುತ್ತೆ. ಪ್ಯಾಕೇಜ್ ಟೂರಲ್ಲಿ ಬಂದರೂ ಕೂಡ ನಿಮಗೆ ನಾರ್ಮಲಾಗಿ ಪ್ಯಾಕೇಜಲ್ಲಿ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ನನ್ನ ಕಸಿನ್ಸ್ ಇಬ್ಬರು ಜೊತೆಗೂ ನಾವು ಮೂವರು ಜೊತೆಗೆ ಬಂದಿರೋದು. ಬಂದಾಗ ನಮಗೆ ಇಲ್ಲಿ ಕಡೆ ನಮ್ಮ ಕರ್ನಾಟಕದ ಪೊಲೀಸರು ಸಿಕ್ಕಿದ್ರು. ಇರೋ ಇಲ್ಲೂ ಇಲ್ಲೂ ಜೊತೆಗೆ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೂ ನನ್ನ ಜೊತೆಗೇನೆ ಫ್ರಂಟಲ್ಲಿ ಇದ್ದಾರೆ. ನಾನು ಅವರು ನೋಡಿರಲಿಲ್ಲ, ಇವಾಗ ಆವಾಗ ನೋಡಿರೋಂಥದ್ದು. ಇಲ್ಲಿ ನಮ್ಮ ಪೊಲೀಸವರು ಸಿಕ್ಕಿದ್ದಾರೆ ಅಂತ ಹೇಳ್ಬೇಕಂದ್ರೆ ಇಲ್ಲಿ ಫ್ರಂಟಲ್ಲಿ ಸಿಕ್ಕಿದ್ರು ಅವರು. ನಮ್ಮ ರಾಜ್ಯದವರು ಸಿಕ್ಕಿದಾಗ ಅದರ ಒಂದು ಖುಷಿನೇ ಬೇರೆ ಆಯಿತಾ ಇಲ್ಲಿ ಸಿಕ್ಕಿದಾಗ. ಹಾಗೆ ಅದರ ಮೇಲ್ಗಡೆ ಇರುವಂತಹ ಇದೆಲ್ಲ ಹೋಗಿದೆ ಆ ಕಟ್ಟಡದ್ದು. ಇದು ನೋಡಿ, ಎಲ್ಲ ಕುತುಬ್ ಮಿನಾರ್ನ ಕೆಳಭಾಗದಲ್ಲಿ ನಾನಿದ್ದೇನೆ ಇವಾಗ. ಇದು ನೋಡಿ, ಒಂದು ಗೋಪುರದ ರೀತಿ ಕಾಣ್ತಾ ಇರುವಂಥದ್ದು. ಒಳಗಡೆನು ಬಿಡೋದಿಲ್ಲ, ಬಟ್ ಇಲ್ಲಿ ಕೆಳಭಾಗದಲ್ಲಿದ್ದೀನಿ, ಹತ್ತಿರದಲ್ಲಿದ್ದೀನಿ. ಇದೊಂದು ಐತಿಹಾಸಿಕ ತಾಣ ಅಂತ ಹೇಳುವಾಗ ಇದು ನೋಡೋ ಒಂಥರ ಖುಷಿ ಐತೆ ಇಲ್ಲಿ. ಇದು ನೋಡಿ, ಇದರ ಹಲವು ಹಿಸ್ಟ್ರಿ ಇರ್ಬೋದು. ಇದು ನೋಡಿ, ಇದು ಈ ಕೆಲವು ಹಿಂದಿನ ಕಾಲದಲ್ಲಿ ರಾಜರುಗಳು ನೀರನ್ನು ಬಿಟ್ಟು ಮೊಸಳೆಗಳನ್ನು ಬಿಡ್ತಾ ಇದ್ರಲ್ಲ, ಆ ರೀತಿಯ ಜಾಗ ಇದು. ಇಷ್ಟು ಅಂದರೆ ಇದನ್ನು ಇಲ್ಲಿಂದ ಆ ಕಡೆ ಯಾರು ಪಾಸ್ ಆಗದ ಹಾಗೆ ಅದನ್ನು ನೀರು ಹಾಕಿ ಮೊಸಳೆಗಳನ್ನು ಬಿಡ್ತಾ ಇದ್ರಲ್ಲ, ಆ ರೀತಿ ಕಲ್ಲಲ್ಲಿ ನಿರ್ಮಿಸಿರುವಂತಹ ಒಂದು ಇದು. ಇದು ಕೋಟೆ ಅಂತ ಅನಿಸುತ್ತೆ. ಇದರ ಸಂಪೂರ್ಣ ಇಷ್ಟು ನನಗೆ ಗೊತ್ತಿಲ್ಲ, ಬಟ್ ಇದರ ಮೇಲ್ಭಾಗ ಎಲ್ಲ ಹೆಚ್ಚಿನ ಇದನ್ನೆಲ್ಲ ಅಂದರೆ ಈ ರಾಜರುಗಳು ಹಾಗೆ ಅಲ್ವಾ, ಒಂದು ರಾಜ ಕಟ್ಟಿರೋದನ್ನು ಇನ್ನೊಂದು ರಾಜ ಕಟ್ ಮಾಡುವಂಥ, ತುಂಡರಿಸುವಂಥದ್ದು, ಹಾನಿ ಮಾಡುವಂಥದ್ದು, ಇದು ಎಲ್ಲ ಇದ್ರಲ್ಲಿ ಎಲ್ಲರ ರಾಜರ ಕಾಲದಲ್ಲಿ ನಡೆದು ಬಂದಿರುವಂತಹ ಘಟನೆಗಳು ಇಲ್ಲಿ ಕೂಡ ಅದೇ ರೀತಿ ನಡೆದಿದೆ ಆಯಿತಾ. ಕುತುಬುದ್ದೀನ್ ಐಬಕ್ ನಿರ್ಮಿಸಿರುವಂತಹ ಈ ಒಂದು ಇದಂದರೆ ಈ ಒಂದು ಕುತುಬ್ ಮಿನಾರನ್ನು ಏನು ಮಾಡಲಿಲ್ಲ, ಉಳಿದಿರುವಂತಹ ಕೆಲವು ಕೋಟೆಗಳನ್ನೆಲ್ಲ ಪಕ್ಕದಲ್ಲಿರುವಂತಹ ಕಟ್ಟಡಗಳನ್ನೆಲ್ಲ ನಾಶ ಮಾಡಿದ್ದಾರೆ ಆಲ್ಮೋಸ್ಟ್. ಇವತ್ತು ತುಂಬ ಜನ ಅಂದರೆ ಇಲ್ಲಿ ಹೆಚ್ಚು ಕೇರಳದವರು ಕೂಡ ಬರ್ತಾ ಇದ್ದಾರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ನಮ್ಮ ಈ ಶಾಲಾ ವಿದ್ಯಾರ್ಥಿಗಳು ಇಲ್ಲಿ ಟೂರ್ ಬಂದಿದ್ದಾರೆ ಇವತ್ತು. ಇವತ್ತು ಹೈಯೆಸ್ಟ್ ಜನ ಇದ್ದಾರೆ ಇವತ್ತು. ನೀವು ಏನಾದರೂ ಇಲ್ಲಿ ಬಂದಿದ್ರಾ, ಕುತುಬ್ ಮಿನಾರಿಗೆ ಬಂದಿದ್ರಾ? ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ನೀವು ಎಷ್ಟು ವರ್ಷ ಮೊದಲು ಬಂದಿರುವಂಥದ್ದು? ನಾನೀಗ ಇದು ಎರಡು ಸಾವಿರದ ಇಪ್ಪತ್ತೈದು ಜನ ಇಲ್ಲಿ ನನಗೆ ಅಂದರೆ ದೆಹಲಿಯಲ್ಲಿರುವಂತಹ ಹಲವು ಪ್ಲೇಸ್ಗಳಿಗೆ ಹೋಗಬೇಕು ಅಂತ ಆಸೆ ಇತ್ತು, ಬಟ್ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿಮಗೆ ಇದು ನೋಡಿ, ಇದೀಗ ಇದು ನೋಡಿ, ಈ ಒಂದು ಹಳೆಯ ಕೋಟೆ ರೀತಿ ಇದೆ, ಕೋಟೆನೇ ಅನಿಸುತ್ತೆ, ಬಟ್ ನಮಗೆ ಇದರ ಹಿಸ್ಟ್ರಿ ಗೊತ್ತಿಲ್ಲ. ಬಟ್ ಅದು ನೋಡಿ, ಅದರ ಮೇಲ್ಗಡೆ ಇರುವಂಥ ಆ ಟಾಪ್ ಏನಿದೆ, ಆ ಟಾಪನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದಾರೆ. ಅದಿಲ್ಲ ಅಲ್ಲಿ ನೋಡಿ, ಇದರ ಮೇಲ್ಗಡೆ ಅರ್ಧ ಭಾಗವೇ ಇಲ್ಲ. ಇದಕ್ಕಿಂತ ಅದಕ್ಕೆ ಇರುವಂತಹ ಜಾಯಿಂಟ್ ಅದೇನಿಲ್ಲ, ಎಲ್ಲ ನಾಶ ಮಾಡಿರುವಂಥದ್ದು. ಈ ಹಿಂದಿನ ಕಾಲದಲ್ಲಿ ರಾಜರುಗಳು ಒಬ್ರಿಗೊಬ್ರು ಜಗಳ ಮಾಡಿಕೊಂಡು, ಅಂದರೆ ರಾಜ್ಯಭಾರ ಮಾಡುವಂಥ ವಿಚಾರದಲ್ಲಿ ಅವರ ಮಧ್ಯೆ ಗಲಾಟೆಗಳು ನಡೆದು, ಅಂದರೆ ದಾಳಿಗಳ ದಾಳಿಗಳನ್ನು ಮಾಡಿ ಈ ರೀತಿ ಎಲ್ಲ ಹಾನಿಗಳನ್ನು ಪಡಿಸ್ತಾ ಇದ್ದರು. ಅಂದರೆ ಒಬ್ಬರ ರಾಜ್ಯವನ್ನು ಇನ್ನೊಬ್ಬರು ಅತಿಕ್ರಮಣ ಮಾಡುವಂಥ ಇದಿರಲಿ, ಯಾಕಂದರೆ ರಾಜ್ಯಭಾರ ಮಾಡುವ ವಿಚಾರದಲ್ಲಿ ಎಲ್ಲರೂ ಎಲ್ಲ ರಾಜರಿಗೆ ಒಬ್ರಿಗೊಬ್ರಿಗೂ ಹೊಂದಾಣಿಕೆ ಇರಲಿಲ್ಲಲ್ಲ, ಆದ ಕಾರಣ ಈ ರೀತಿಯ ಘಟನೆಗಳು ನಡೆದಿರುವಂಥದ್ದು. ಇವಾಗ ನೋಡ್ಬೇಕಂದ್ರೆ ನಮ್ಮ ಊರಲ್ಲಿರುವಂತಹ ಬೇಲೂರು, ಹಳೆಬೀಡು ದೇವಸ್ಥಾನಗಳನ್ನಾಗಿರ್ಬೋದು, ಈ ಕಲ್ಲಿನ ಕೆತ್ತನೆಗಳನ್ನೆಲ್ಲ ಹಾನಿ ಮಾಡಿರುವಂಥದ್ದು ಅದೆಷ್ಟು ನಾವು ಉದಾಹರಣೆಗಳನ್ನು ನೋಡಿದ್ದೀವಿ. ಜೊತೆಗೆ ನಾವು ಶಾಲೆಯಲ್ಲಿ ಇರಬೇಕಂದ್ರೆ ನಾವು ಅದನ್ನು ಕೂಡ ಪಠ್ಯಪುಸ್ತಕದಲ್ಲಿ ಕಲ್ತಿದ್ದೆವು. ಅದೇ ರೀತಿ ಈಗ ಕೂಡ ಅಷ್ಟೇ, ಇಲ್ಲಿ ನೋಡಿ, ಇಲ್ಲಿ ಕುತುಬ್ ಮಿನಾರಲ್ಲಿ ಕೂಡ ಅದೇ ರೀತಿ ಹಲವು ಪ್ಲೇಸ್ಗಳು ಹಾನಿಗೊಳಗಾಗಿ, ಯಾಕಂದರೆ ಹಾನಿಗೆ ಒಳಗಾಗಿ ತುಂಬ ಅಂದರೆ ತುಂಬ ಇದಾಗಿದೆ. ಹಾಗಂತ ಹೇಳ್ಕೊಂಡು ಇದೊಂದು ಪಾರಂಪರಿಕ ತಾಣ ಅಂತ ಹೇಳುವಂಥ ವಿಚಾರದಲ್ಲಿ ಇದನ್ನು ಈಗಲೂ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಸರ್ಕಾರವು ಕೂಡ ಉಳಿಸ್ತಾ ಹೋಗಿದೆ. ಸರ್ಕಾರವು ಇಲ್ಲಿ ಸೆಕ್ಯೂರಿಟಿಯನ್ನು ನೇಮಿಸಿಕೊಂಡು ಇಲ್ಲಿಗೆ ಬರುವಂತಹ ಯಾತ್ರಿಕರಿಗೆ ಇಲ್ಲೊಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ. ಜೊತೆಗೆ ಗಾರ್ಡನನ್ನು ಕೂಡ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದಾರೆ. ನಾವು ಇಲ್ಲಿ ಕುತುಬ್ ಮಿನಾರ್ನ ವಿಚಾರವಾಗಿ ಆಯಿತು, ನೋಡ್ಕೊಂಡಾಯಿತು. ಅಂದರೆ ಇಲ್ಲಿ ತಿರುಗಾಡ್ಲಿಕ್ಕೆ ಹೋದರೆ ಬೆಳಿಗ್ಗೆಯಿಂದ ಸಂಜೆ ಆದರೂ ಮುಗಿಯುವಂಥದ್ದಲ್ಲ, ಅಷ್ಟು ಪ್ಲೇಸ್ ಇದೆ ಆಯಿತಾ. ಇಲ್ಲಿ ತಿರುಗಾಡ್ಲಿಕ್ಕೇ ತುಂಬ ಪ್ಲೇಸ್ ಇದೆ. ಇಲ್ಲಿ ನೋಡಿ, ಇಲ್ಲಿಂದ ಆ ಕಡೆಗೆ ಇನ್ನೂ ಸ್ಟೆಪ್ ಇದೆ, ಆನಂತರ ಆ ಕಡೆ ಪಾರ್ಕ್ ಇದೆ. ಇದೆಲ್ಲ ಈ ಹಿಂದಿನ ಕಾಲದಲ್ಲಿ ಇದ್ದಿದ್ದು ಅಲ್ಲ, ಆ ನಂತರ ಮಾಡಿರೋದಂತ ಗೊತ್ತಿಲ್ಲ, ಬಟ್ ಪಾರ್ಕ್ ಎಲ್ಲ ಇದೆ ಇಲ್ಲಿ. ಆದ ಕಾರಣ ಅದರ ಬಗ್ಗೆ ಹೆಚ್ಚು ಐಡಿಯಾಸ್ ಇಲ್ಲ. ಜಸ್ಟ್ ಬಂದಿರೋದ್ರಲ್ಲಿ ನನಗೆ ಹೇಗೆ ಅನ್ನಿಸ್ತು ಅದನ್ನು ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಇದಾಯಿತು ನೋಡಿ, ನಾನು ಇನ್ನು ಹೊರಡ್ತಾ ಇದ್ದೀನಿ ಇಲ್ಲಿಂದ. ಇಲ್ಲಿ ಶಾಲೆ ಮಕ್ಕಳು ನೋಡಿ, ಕೆಲವು ಇಲ್ಲಿ ಸ್ಥಳೀಯ ಶಾಲೆಗಳ ಮಕ್ಕಳಾಗಿರ್ಬೋದು ಅಂತ ಅನಿಸುತ್ತೆ. ಜೊತೆಗೆ ಕೇರಳದ ಕೆಲವು ಎರಡು ಮೂರು ಬಸ್ಸುಗಳು ಕೂಡ ಬಂದಿವೆ ಆಯ್ತು, ಇವತ್ತು ಟೂರ್ ಬಂದಿರೋದು ಅಂತ ಕಾಣ್ತದೆ. ಹಾಗೆ ನಾನು ಕುತುಬ್ ಮಿನಾರಿಂದ ಹೊರಟೆ. ಅಂದರೆ ಇಲ್ಲಿ ನಾವು ಡೆಲ್ಲಿಗೆ ಬಂದಾಗ ತುಂಬ ನಡೆದು ನಡೆದು ಸುಸ್ತಾಗಿರುತ್ತೆ ಆಯಿತಾ. ಹಾಗೆ ನಮಗೆ ತುಂಬ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ನಡಿಬೇಕಂದ್ರೆ ನಿಮಗೆ ಒಂದು ದಿನ ಕಂಪ್ಲೀಟ್ ಬೇಕು, ಯಾಕಂದರೆ ಅಷ್ಟು ಪ್ಲೇಸ್ಗಳಿವೆ ಇಲ್ಲಿ ನೋಡಬೇಕಂದ್ರೆ. ಈ ಒಂದು ಪಾರ್ಕ್ ಆಗಿರ್ಬೋದು, ಬೆಳಿಗ್ಗೆ ಬೇಗ ಬಂದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಇಲ್ಲಿ ನಿಂತರೆ ಒಂದು ಪ್ಲೇಸನ್ನು ಕವರ್ ಮಾಡಲಿಕ್ಕೆ ಒಂದು ದಿನ ಬೇಕು ಇಲ್ಲಿ. ಹಾಗೆ ನಾನು ಇವತ್ತಿನ ನನ್ನ ಈ ಒಂದು ಕುತುಬ್ ಮಿನಾರ್ನ ಒಂದು ವೀಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ.
ಇದೇ ರೀತಿ ಇನ್ನು ಆಗ್ರದ್ದು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹೋಗುವಾಗ ತಾಜ್ ಮಹಲ್ಗೆ ಹೋಗಿ ಅಲ್ಲಿಂದ ವೀಡಿಯೋ ಮಾಡಬೇಕಂತ ಪ್ಲ್ಯಾನ್ ಇದೆ. ಬಟ್ ಇನ್ನು ಪ್ಲ್ಯಾನ್ ಹೇಗೆ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. ಟಯರ್ಡ್ ಆದರೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ. ಅಂದರೆ ನಾವು ಕಾರಲ್ಲೇ ಹೋಗುವಂಥದ್ದು ಊರಿಗೆ. ಕಾರು ಇಲ್ಲಿಂದ ತಗೊಂಡಾಗಿದೆ, ಕಾರ್ ರೆಡಿ ಇದೆ ನಮ್ಮಲ್ಲಿ. ಇನ್ನು ಊರಿಗೆ ಕಾರಲ್ಲಿ ಜರ್ನಿ ಮಾಡ್ಕೋಬೇಕು. ಸುಮಾರು ಒಂದು ಆಗ್ರಾ ಹೋದರೆ ಒಂದು ಎರಡೂವರೆ ಸಾವಿರ ಕಿಲೋಮೀಟ್ರಷ್ಟು ಡಿಸ್ಟೆನ್ಸ್ ಆಗುತ್ತೆ. ಎರಡೂವರೆ ಸಾವಿರ ಕಿಲೋಮೀಟ್ರನ್ನು ನಾವು ಜರ್ನಿ ಮಾಡಬೇಕಾಗತ್ತೆ. ಆದ ಕಾರಣ ನಾನು ಇವಾಗ ಅಲ್ಲಿಂದ ಹೊರಡ್ತೀವಿ. ನೋಡೋಣ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಆಗ್ರಾದು ಕೂಡ ವೀಡಿಯೋ ಮಾಡಲಿಕ್ಕೆ. ಅದೇ ರೀತಿ ಬೇರೆ ಬೇರೆ ಟೂರಿಸ್ಟ್ ಪ್ಲೇಸ್ಗಳನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ಏನಾದರೂ ವಿಶೇಷತೆಗಳನ್ನು ಕಂಡ್ರೆ ರೋಡಲ್ಲಿ ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಏನಾದರೂ ನಮ್ಮ ಚಾನಲನ್ನು ನೀವು ಹೊಸದಾಗಿ ವೀಕ್ಷಿಸ್ತಾ ಇದ್ದರೆ ನಮ್ಮ ಈ ವಿಡಿಯೋವನ್ನು ಇಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಏನಾದರೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವೇನಾದರೂ ಇಲ್ಲಿ ವಿಸಿಟ್ ಮಾಡಿದರೆ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸನ್ನು ತಿಳಿಸ್ಲಿಕ್ಕೆ ಮಾತ್ರ ಮರಿಬೇಡಿ. ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯೆನ್ಸು ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.